ಹಲೋ ಕರುನಾಡು, ಏನು ಸಮಾಚಾರ? ನೀವು ನೋಡ್ತಾ ಇದ್ದೀರಾ Tumkur thindi ಪ್ರೋಗ್ರಾಮ್. ನಾವು ಇವತ್ತಿದ್ದೀವಿ ವೀರಶೈವ ದಾವಣಗೆರೆ ಬೆಣ್ಣೆ ದೋಸೆ. ಆ್ಯಂಬಿಯನ್ಸ್ ಅಂತೂ ಸೂಪರು. ಅಲ್ಲಿ ಸಿಗುವಂಥ ದಾವಣಗೆರೆ ಬೆಣ್ಣೆ ದೋಸೆ ಅಂತೂ ಡಬಲ್ ಸೂಪರು. ಪ್ರೀತಿಯ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ದಾವಣಗೆರೆ ಬೆಣ್ಣೆ ದೋಸೆ. ಆಹಾಹಾ, ಏನು ಬಿಸಿ ಬಿಸಿಯಾಗಿರೋಂಥ ದೋಸೆ ಹಾಕ್ತಾ ಇದ್ದಾರೆ. ಸೊ ಇಲ್ಲಂತೂ ಬೇರೆ ಕಡೆ ಎಲ್ಲೂ ಕೊಡದೇ ಇರೋ ರೀತಿ ಡಬಲ್ ಬೆಣ್ಣೆನ ಅಪ್ಲೈ ಮಾಡ್ತಾರೆ ಕಣ್ರಿ ದೋಸೆ ಮೇಲೆ. ನೋಡ್ತಾ ಇದ್ರಲ್ಲ. ಸೊ ನೋಡಿ, ಆ್ಯಸ್ ಯೂಶುವಲ್ ಬೇರೆ ಹೋಟೆಲ್ಸಲ್ಲಿ ದೋಸೆನ ಒಂದೇ ಕಡೆ ರೋಸ್ಟ್ ಮಾಡಿದ್ರೆ ಇವರು ಎರಡೂ ಸೈಡು ಡಬಲ್ ರೋಸ್ಟ್ ಮಾಡಿ ಮತ್ತೆ ಡಬಲ್ ಬೆಣ್ಣೆನ ಅಪ್ಲೈ ಮಾಡ್ತಾರೆ. ಇವರು ಹುಬ್ಬಳ್ಳಿಯಿಂದ ಬೆಣ್ಣೆನ ತರಿಸ್ತಾರೆ ವೀಕ್ಷಕರೇ. ಜೊತೆಗೆ ಯಾವುದೇ ಕಾರಣಕ್ಕೂ ಆಯಿಲ್ನ ಬಳಸೋದಿಲ್ಲ, ಪ್ಯೂರ್ ಬೆಣ್ಣೆಲ್ಲೇ ಮಾಡ್ತಾರೆ ಅಂತಲೇ ಹೇಳ್ಬೋದು ದಾವಣಗೆರೆ ಬೆಣ್ಣೆ ದೋಸೆನ. ಸೊ ಬೆಣ್ಣೆ ಜಿನುಗ್ತಾ ಇರುತ್ತೆ. ಹಾಗೆ ದಾವಣಗೆರೆ ಬೆಣ್ಣೆ ದೋಸೆ ಅಂದರೆ ನಮ್ಗೆ ನೆನಪಾಗೋದೇ ಇವ್ರು ಮಾಡೋವಂಥ ಸ್ಪೆಷಲ್ ಆಲೂಗೆಡ್ಡೆ ಪಲ್ಯ. ಬಿಳಿ ಆಲೂಗೆಡ್ಡೆ ಪಲ್ಯನ ಮಾಡ್ತಾರೆ ವೀಕ್ಷಕರೇ, ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಒಂದು ಬಿಸಿ ಬಿಸಿ ಬೆಣ್ಣೆ ಮಸಾಲೆ ದೋಸೆಗೆ ಬರೀ ಆಲೂಗೆಡ್ಡೆ ಪಲ್ಯ ಕೊಡ್ತಾರೆ ಅಂತ ಅನ್ಕೋಬೇಡಿ, ಬಿಳಿ ಕಾಯಿ ಚಟ್ನಿನೂ ಕೂಡ ಕೊಡ್ತಾರೆ. ಸಖತ್ ಖಾರವಾಗಿರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ. ನಾನಂತೂ ಈ ಒಂದು ಬೆಣ್ಣೆ ದೋಸೆನ ಕಾಯಿ ಚಟ್ನಿಲಿ ಹತ್ಕೊಂಡು ತಿಂದೆ ಕಣ್ರಿ, ಸೂಪರಾಗಿತ್ತು. ಬೆಣ್ಣೆ ದೋಸೆ ಮುಗಿದ ತಕ್ಷಣ ನಾವು ನೆಕ್ಸ್ಟ್ ಐಟಮ್ ಟ್ರೈ ಮಾಡಿದ್ದೇನೆ Open ಬೆಣ್ಣೆ ಮಸಾಲೆ ದೋಸೆನ ವೀಕ್ಷಕರೇ. ತುಂಬಾ ಟೇಸ್ಟಿಯಾಗಿತ್ತು. ಯಾಕೆ ಅಂತಂದರೆ ಈ ಒಂದು ಚಟ್ನಿ ಪುಡಿ ಏನು ಉದುರಿಸ್ತಾ ಇದ್ರಲ್ಲ, ಅದೊಂದು ಡಿಫ್ರೆಂಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು.
ಬೆಣ್ಣೆ ದೋಸೆ ತಿಂದಾಯಿತು. ಈಗ Open ದೋಸೆ ತೊಗೊಂಡಿದ್ದೀನಿ. Open ದೋಸೆಗೆ ಗಟ್ಟಿ ಚಟ್ನಿ, ಆಲೂಗೆಡ್ಡೆ ಪಲ್ಯ, ಜೊತೆಗೆ ಮೇಲ್ಗಡೆ ಕೂಡ ಒಂದು ಸ್ವಲ್ಪ ಬೆಣ್ಣೆ ಹಾಕಿ ಕೊಟ್ಟಿದ್ದಾರೆ. ಟೇಸ್ಟ್ ಮಾಡೋಣ, ಎಂಜಾಯ್ ಮಾಡೋಣ. Let's taste open dosa.
ದಾವಣಗೆರೆ ಪಲ್ಯ, ಆಲೂಗಡ್ಡೆ ಪಲ್ಯ ಜೊತೆಗೆ ಗಟ್ಟಿ ಚಟ್ನಿ ಜೊತೆಗೆ ಈ ಒಂದು ನೋಡ್ತಾ ಇದ್ರಲ್ಲ ಬೆಣ್ಣೆ, ಆಹಾ, ಬೆಣ್ಣೆ ಹತ್ಕೊಂಡು
ಬಾಯೊಳಗೆ ಇಟ್ಕೊಂಡ್ರೆ ಸಖತ್ ಮಜಾ ಕೊಡುತ್ತೆ. ನೀವು ಕೂಡ ವೀರಶೈವ ದಾವಣಗೆರೆ ಬೆಣ್ಣೆ ದೋಸೆಗೆ ವಿಸಿಟ್ ಮಾಡಿ ಬೆಣ್ಣೆ ಮಸಾಲೆ ದೋಸೆನ, ಮಸಾಲೆ ದೋಸೆನ, ಈ ಒಂದು Open ದೋಸೆನ ಎಂಜಾಯ್ ಮಾಡಿ.
ಹಾಗಿದ್ರೆ ನೀವು ಕೂಡ ವಿಸಿಟ್ ಮಾಡ್ತೀರಲ್ಲ ವೀರಶೈವ ದಾವಣಗೆರೆ ಬೆಣ್ಣೆ ದೋಸೆ ಕಾರ್ನರ್, ಮಾರುತಿ ನಗರ್ ಹತ್ರ, ತುಮಕೂರು. Keep watching.